ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನುಗ್ಗೆಕಾಯಿ ಸಾರು ಹೇಗೆ ಮಾಡುವುದೆಂದು ಸುಲಭ ವಿಧಾನದಲ್ಲಿ ನೋಡೋಣ. ನೋಡಿ, ನುಗ್ಗೆಕಾಯಿ ಸಾರು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹೆಚ್ಚು ಕಮ್ಮಿ ಈ ಒಂದು ಏಪ್ರಿಲ್ ಮೇ ತಿಂಗಳಲ್ಲಿ ಹೆಚ್ಚಿನ ಪ್ರಮಾಣದೊಳಗೆ ಈ ನುಗ್ಗೆಕಾಯಿ ಬೆಳೆ ಬಹಳ ಬರುತ್ತದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಈ ರೀತಿಯಾಗಿ ಈ ಸಾಂಬಾರನ್ನು ಮಾಡ್ತೀವಿ. ಮೊದಲಿಗೆ ನಾನು ನುಗ್ಗೆಕಾಯಿಯನ್ನು ಹೆಚ್ಕೊಂಡು ನೀರಿನಲ್ಲಿ ಕುದಿಯಲು ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಮತ್ತು ಕುಕ್ಕರ್ನಲ್ಲಿ ಹೆಸರುಬೇಳೆ ಮತ್ತು ತೊಗರಿಬೇಳೆನ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೇನೆ. ಹೆಸರುಬೇಳೆ ಅಂತ ಸಾರಿನ ಒಂದು ರುಚಿ ಹೆಚ್ಚುತ್ತದೆ. ನಾನು ಇಲ್ಲಿ ಕುಕ್ಕರ್ನಲ್ಲಿ ಈ ಬೇಳೆಯನ್ನು ಮತ್ತು ಒಂದು ಈರುಳ್ಳಿ, 2 ಟೊಮೆಟೊವನ್ನು ಹಾಕಿ ಸ್ವಲ್ಪ ಉಪ್ಪು, ಅರಿಶಿಣ ಪುಡಿ ಹಾಗೂ ಎಣ್ಣೆಯನ್ನು 1 ಚಮಚದಷ್ಟು ಎಣ್ಣೆಯನ್ನು ಹಾಕಿ ಲಿಡ್ಡನ್ನು ಮುಚ್ಚುತ್ತಿದ್ದೇನೆ. ಬೇಳೆ ಚೆನ್ನಾಗಿ ಕುದಿಬೇಕು. 2 ವಿಸಲನ್ನು ಹೊಡೆಸ್ಕೊಂಡಿದ್ದೇನೆ ಇಲ್ಲಿ ನಾನು. ನುಗ್ಗೆಕಾಯಿ ಸಾಂಬಾರು ಹೆಚ್ಚು ಕಮ್ಮಿ ಎಲ್ಲರಿಗೂ ಕೂಡ ಇಷ್ಟವಾಗುತ್ತದೆ. ನಾನಿಲ್ಲಿ ಈ ಒಂದು ಸಾರಿಗೆ 1 ಚಮಚದಷ್ಟು ಕಡಲೆ ಹಿಟ್ಟನ್ನು ಕಲಸಿಟ್ಟುಕೊಳ್ಳುತ್ತಿದ್ದೇನೆ. ಹಾಗೆ ಒಂದು ಲಿಂಬೆಹಣ್ಣಿನ ಗಾತ್ರದೊಳಗೆ ಹುಣಸೆ ಹಣ್ಣನ್ನು ಕೂಡ ನಾನು ಇಲ್ಲಿ ನೆನೆಸಿಟ್ಟುಕೊಳ್ಳುತ್ತಿದ್ದೇನೆ. ಒಂದು ಹಸಿ ಖಾರದ ಪೇಸ್ಟನ್ನು ಮಾಡಬೇಕಲ್ಲ ಸಾಂಬಾರಿಗೋಸ್ಕರ. ಇಲ್ಲಿ ನಾನು ಒಣ ಖಾರವನ್ನು ಉಪಯೋಗ ಮಾಡ್ತಾ ಇಲ್ಲ. ಹಾಗಾಗಿ ಹಸಿಮೆಣಸಿನ ಖಾರಕ್ಕೆ ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿಮೆಣಸಿನಕಾಯಿಯನ್ನು ಹಾಕಿ ಮಿಕ್ಸಿಯಲ್ಲಿ ಮಾಡಿಟ್ಟುಕೊಳ್ಳೋಣ. ಅಷ್ಟರಲ್ಲಿಯೇ ಕುಕ್ಕರು ಕೂಡ ಬೇಳೆ ಬೆಂದು ಬಂದಿದೆ. ಬೆಂದಂತಹ ಬೇಳೆಯನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನುಗ್ಗೆಕಾಯಿ ಕುದಿಯಲಿಟ್ಟ ಪಾತ್ರೆಗೆ ಈ ಬೇಳೆಯನ್ನು ಕೂಡ ಹಾಕಿ ಅದು ಬೇಳೆ ಮತ್ತು ನುಗ್ಗೆಕಾಯಿ ಒಟ್ಟಿಗೆ ಒಂದು ಸ್ವಲ್ಪ ಒಂದೆರಡು ಕುದಿಯನ್ನು ಬರಲಿ. ಆವಾಗ ನುಗ್ಗೆಕಾಯಿಗೂ ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ನಾವು ಒಗ್ಗರಣೆಗೆ ಒಂದು ಪಾತ್ರೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಇಂಗು ಇಷ್ಟನ್ನು ಹಾಕಿ ನಂತರ ಹಸಿ ಮೆಣಸಿನ ಖಾರದ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ ನಿಮ್ಮ ಮನೇಲಿ ಖಾರ ಎಷ್ಟು ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ 1 ಸ್ಪೂನಷ್ಟು ಹಸಿ ಖಾರವನ್ನು ಹಾಕಿದ್ದೇನೆ. ಅದನ್ನು ಚೆನ್ನಾಗಿ, ಯಾಕಂದರೆ ಹಸಿದಾಗಿಯೇ ನಾವು ಮಿಕ್ಸ್ ಮಾಡ್ಕೊಂಡಿರ್ತೇವೆ, ಅಲ್ಲಿ ಮಿಕ್ಸರ್ ಮಾಡ್ಕೊಂಡಿರ್ತೀವಿ, ಆ ಕಾರಣಕ್ಕೆ ಅದು ಇಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅಲ್ಲಿಯೂ ಕೂಡ ಅರಿಶಿಣವನ್ನು ಉಪಯೋಗ ಮಾಡ್ಕೊಂಡಿದ್ವಿ, ಸ್ವಲ್ಪ ನೋಡಿ ಹಾಕ್ಕೋಬೇಕು.
ಉಪ್ಪು ಮತ್ತು ಅರಿಶಿನ ಪುಡಿ. ನೆಕ್ಸ್ಟ್ ಈಗ ನಾನು ಕುದಿಯಲಿಟ್ಟಂತಹ ನುಗ್ಗೆಕಾಯಿ ಬೇಳೆಯನ್ನು ಈ ಒಂದು ಒಗ್ಗರಣೆಗೆ ಹಾಕಿಕೊಳ್ಳುತ್ತಿದ್ದೇನೆ. ಈಗ ಇದು ನೀಟಾಗಿ ಕುದಿ ಬರಲಿ. ಹೀಗೆ ಕುದಿಯುವಾಗ ನಾವು ನೆನೆಸಿಟ್ಟುಕೊಂಡಂಥ ಹುಣಸೆ ಹಣ್ಣಿನ ರಸವನ್ನು ಕೂಡ ಇದಕ್ಕೆ ಏನು ಮಾಡೋಣ, ಆ್ಯಡ್ ಮಾಡ್ಕೊಳ್ಳೋಣ. ಹುಣಸೆ ಹಣ್ಣನ್ನು ನಾವು ಬಳಸಿದಾಗ ಸ್ವಲ್ಪ ಬೆಲ್ಲವನ್ನು ಕೂಡ ನಾವು ಟೇಸ್ಟ್ಗೋಸ್ಕರ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿರಿ, ನಾನು ಸ್ವಲ್ಪ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ ಇಲ್ಲಿ. ನೀವು ಮನೇಲೇ ತಯಾರು ಮಾಡಿಟ್ಟಂತಹ ಸಾಂಬಾರು ಪೌಡಿ ಇದ್ರೂ ಸರಿ, ಹೊರಗಡೆ ತಂದು ಇಟ್ಟಂತಹ ಸಾಂಬಾರು ಪುಡಿ ಆದ್ರೂ ಸರಿ, ಒಂದು ಚಮಚದಷ್ಟು ನಾನೇನು ಮಾಡ್ತಾಯಿದ್ದೀನಿ ಇಲ್ಲಿ ಉಪಯೋಗ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ನಾನಿಲ್ಲಿ ಹಾಕಿದ್ದೇನೆ. ನಂತರ ಇದು ಕುದಿಯುವಂತಹ ಒಂದು ಟೈಮಲ್ಲಿ ಈಗ ನಾನು ಕಡಲೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ನಲ್ಲ, ಆ ಕಡಲೆ ಹಿಟ್ಟನ್ನು ನಾನು ಏನು ಮಾಡ್ತಾಯಿದ್ದೀನಿ ಈಗ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಅಥವಾ ಒಂದು ಅರ್ಧ ಸ್ಪೂನ್ ಹಾಕಿದ್ರೂ ಸಾಕು ಕಡಲೆ ಹಿಟ್ಟನ್ನು. ಹೀಗೆ ನೀಟಾಗಿ ಇದನ್ನು ಒಂದು ತಿಕ್ನೆಸ್ ಕೊಡೋದ್ರ ಸಲುವಾಗಿ ಕೂಡ ಇದನ್ನು ನಾವೇನು ಮಾಡ್ತೀವಿ, ಉಪಯೋಗವನ್ನು ಮಾಡ್ಕೋತೀವಿ. ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಇದು ನುಗ್ಗೆಕಾಯಿ ಕುದಿಯುವಾಗಲೂ ಹಾಕಿದ್ವಿ, ಹಾಗಾಗಿ ಇಲ್ಲಿ ನೋಡಿಕೊಂಡೇ ಹಾಕ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹಾಕಿದೆ. ನೋಡಿ, ನೀಟಾಗಿ ಸಾಂಬಾರು ತುಂಬ ಚೆನ್ನಾಗಿ ಕುದಿ ಬರ್ತಾ ಇದೆ. ಮನೆ ತುಂಬ ಘಮ ಘಮ ಅಂತ ಇದೆ ಸಾಂಬಾರು. ನೋಡಿ, ಈ ರೀತಿಯಾಗಿ ಕುದಿ ಬಂದಮೇಲೆ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ನೀವು ಇದೇ ವಿಧಾನದಲ್ಲಿ ಒಂದು ಸರ್ತಿ ಸಾಂಬಾರನ್ನು ಮಾಡಿಕೊಂಡು ರುಚಿ ಹೇಗಿದೆ ಎಂದು ತಿಳಿಸಿ. ನುಗ್ಗೆಕಾಯಿ ಅಂತ ನಾವು ಸಾಕಷ್ಟು ವೆರೈಟಿಯನ್ನು ಮಾಡ್ಕೋಬೋದು. ನಾನಿಲ್ಲಿ ಕಾಯಿ ರುಬ್ಬಿ ಹಾಕಿ ಮಾಡಿ ತೋರಿಸಿಲ್ಲ. ಇನ್ನೊಂದು ರೀತಿ ಒಳಗೆ ಕಾಯನ್ನು ರುಬ್ಬ ಹಾಕಿ ಕೂಡ ಈ ಸಾರನ್ನು ಕೂಡ ಮಾಡ್ಬೋದು. ಅನಂತರ ನುಗ್ಗೆಕಾಯಿ ಫ್ರೈ ಕೂಡ ಮಾಡ್ಬೋದು, ಅದು ಕೂಡ ತುಂಬ ಟೇಸ್ಟ್ ಆಗಿರುತ್ತದೆ. ಹೆಚ್ಚು ಕಮ್ಮಿ ಮದುವೆ ಮನೆಗಳಲ್ಲೆಲ್ಲ ನುಗ್ಗೆಕಾಯಿ ಫ್ರೈ ಕೂಡ ಮಾಡಿರ್ತಾರೆ. ತಿನ್ನಲು ಹಾಗೆ ಹಾಗೆ ತಿನ್ಬೋದು, ಅದನ್ನು ಅಷ್ಟು ರುಚಿಯಾಗಿರುತ್ತೆ ನುಗ್ಗೆಕಾಯಿ ಫ್ರೈ ಕೂಡ. ಈ ಸಾಂಬಾರು ಕೂಡ ತುಂಬ ಚೆನ್ನಾಗಿದೆ. ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ. ಈ ರೀತಿ ಬಿಸಿ ಬಿಸಿ ಅನ್ನದ ಜೊತೆ ನುಗ್ಗೆಕಾಯಿ ಸಾರು ಹಾಕ್ಕೊಂಡು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅದರ ಮಜಾನೇ ಬೇರೆ. ಈ ರೀತಿಯಾಗಿ ನೀವು ಮಾಡಿಕೊಂಡು ಊಟ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.